Hello friends, welcome to our YouTube channel. ನೋಡಿ, ಮೊನ್ನೆ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಒಂದು ಆರ್ಟಿಕಲ್ ಪಬ್ಲಿಷ್ ಆಗಿದೆ, ಇನ್ನಾರು ತಿಂಗಳು ಕಾಯಿರಿ ಅಂತ ಹೇಳ್ಬಿಟ್ಟು. ಇದು ಪಬ್ಲಿಷ್ ಆದಾಗಿಂದನೂ ಕೂಡ ಹಲವಾರು ವಿದ್ಯಾರ್ಥಿಗಳು ನನಗೆ ಮೆಸೇಜ್ ಹಾಕಿದಿರಿ ಆ್ಯಂಡ್ ಫೋನ್ ಕಾಲ್ ಮಾಡುವುದರ ಮೂಲಕ ಕೂಡ ಕೇಳಿದಿರಿ, ಸರ್ ಕಾಲ್ಫಾರ್ಮ್ ಆಗ್ತಾವೋ ಇಲ್ವೋ ಅಂತ ಹೇಳ್ಬಿಟ್ಟು. ಒಟ್ಟಾರೆ 80,000 ಹುದ್ದೆಗಳು ಈ ಒಂದು DPR okay ಒಂದು ಪರ್ಮಿಷನನ್ನು ತಗೊಂಡಿದ್ದಾವೆ ಆ್ಯಂಡ್ 80,000 ಹುದ್ದೆ ಈ ಅಧಿಸೂಚನೆಗಾಗಿ ಬಾಕಿ ಇದ್ದಾವೆ. ಭಾಳ ಜನ ಐತ್ಲ ಇದನ್ನು ಕರೆಕ್ಟಾಗಿ ಓದೋದಿಲ್ಲ, ಹೀಗಾಗಿ ಅವರು ಹೆದರ್ತಾರೆ. ಸೊ ಅವ್ರೇನು ಹೇಳ್ತಿದ್ದಾರೆ, ನಿಮಗೀಗ ನೋಟಿಫಿಕೇಶನ್ ಮಾಡಿ, ಎಕ್ಸಾಮ್ ಮಾಡಿ, ಇವನ್ ನೀವು ಸೆಲೆಕ್ಷನ್ ಆದರೂ ಕೂಡ ನಿಮಗೆ ಆರ್ಡರ್ ಕಾಪಿ ಕೊಡೋದು ಮಾರ್ಚ್ 2026ರ ಬಳಿಕವೇ ಅಂತ ಹೇಳ್ತಿದ್ದಾರೆ. Okay, and don't ever think ನಿಮಗೆ ಅದಕ್ಕಿಂತನೂ ಮುಂಚಿತವಾಗಿಯೇ ಸಿಗ್ತದೆ ಅಂತ. ಒಳ ಮೀಸಲಾತಿ ಆಯಿತು, ಇಷ್ಟು ದಿನ ಒಳ ಮೀಸಲಾತಿ ಸಂಬಂಧ ವಿಳಂಬ ಮಾಡಿದ್ದಾರೆ. ಅದು ಆದಮೇಲೆ ಒಳ ಮೀಸಲಾತಿ ಆದಮೇಲೆ ಈಗ ಜಾತಿ ಗಣತಿ ಅಂತಿದ್ದಾರೆ. ಅದು ಆದಮೇಲೆ ನಾಳೆ ನಿಮಗೆ ಇನ್ನೂ ಏನಂತಾರೆ ಇವರು, ಲೋಕಲ್ ಗೌರ್ಮೆಂಟ್ ಎಲೆಕ್ಷನ್ ಆಗಿಲ್ಲ, ನವೆಂಬರ್ ಡಿಸೆಂಬರ್ ಒಳಗೆ ಎಲೆಕ್ಷನ್ ಮಾಡ್ತೀವಿ ಅಂತ ಹೇಳ್ತಾರೆ. ಹೀಗೆ ಖಾಲಿ ಇರುವಂಥ ಹುದ್ದೆಗಳನ್ನು ಹಾಗೆ ಖಾಲಿ ಇಟ್ಕೊಂಡು ರಾಜಕಾರಣಿಗಳು ಅನ್ಎಂಪ್ಲಾಯ್ಡ್ ಯೂತ್ ಆಗಿರಬಹುದು, ಎಜುಕೇಟೆಡ್ ವಿದ್ಯಾರ್ಥಿಗಳೊಂದಿಗೆ ಆಟ ಆಡ್ತಿದ್ದಾರೆ ಅಂತಾನೆ ಹೇಳ್ಬೋದು ಗೈಸ್. ಅವರ ಜೀವನದ ಜೊತೆಗೆ ಚೆಲ್ಲಾಟ ಆಡ್ತಿದ್ದಾರೆ. ಹೇಳಿದವರು ತಾವೇ, ಪ್ರಣಾಳಿಕೆಯಲ್ಲಿ ತಾವೇ ಹೇಳಿದ್ದು, ಕರ್ನಾಟಕದೊಳಗೆ ಏನು 2,73,000 ಹುದ್ದೆಗಳದಾವು, ಅವಕುರ್ನ ಹಂತ ಹಂತವಾಗಿ ತುಂಬ್ಕೋತೇವಿ, ಇಮಿಡಿಯೇಟ್ ಆಗಿ ಈ ಒಂದು ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ದು ಇದೇ ನೀಚ ಸರ್ಕಾರ. ಆ್ಯಂಡ್ ಸರ್ಕಾರಕ್ಕೆ ನೀಚ, ಪಾಲಿಟಿಷಿಯನ್ ನೀಚರು ಅನ್ನೋಕ್ಕಿಂತನೂ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಜನ ಮೂರ್ಖರಿದ್ದಾರೆ. ಆಮೇಲೆ ಇವತ್ತು ನೀನು PSI ಆಗು, KAS ಆಗು, FDA ಆಗು, SDA ಆಗು ಅಂಥೇಳಿ ಪ್ರೆಷರ್ ಮಾಡುವಂಥ ಇವನ್ ಪೇರೆಂಟ್ಸ್ಗೂ ಕೂಡ, ಓಕೆ, ತಂದೆ ತಾಯಿಗೂ ಕೂಡ ನನ್ನ ಒಂದು ಅನಿಸಿಕೆ ಏನು ಅಂದರೆ, ನೋಡಿ, ಕಾಲ್ಫಾರ್ಮೇ ಇಲ್ಲ, ಓಕೆ, ಈ ಒಂದು ಹುದ್ದೆಗಳಿಗೆ ಅಧಿಸೂಚನೆಗಳನ್ನು ಹೊರಡಿಸಿಲ್ಲ ಅಂದರೆ ಆ ಮಕ್ಕಳು ಏನು ಮಾಡಬೇಕು? ಒಂದು ಕಡೆಯಿಂದ ಟೀಚರ್ ಪ್ರೆಷರ್, ಇನ್ನೊಂದು ಕಡೆಯಿಂದ ಬ್ಲಡಿ ಸೊಸೈಟಿ ಪ್ರೆಷರ್, ಇನ್ನೊಂದು ಕಡೆಯಿಂದ ಪೇರೆಂಟ್ಸ್ ಪ್ರೆಷರ್. ದಯವಿಟ್ಟು ಇದನ್ನು ಯಾರೂ ಮಾಡಬೇಡ್ರಿ. ಎಸ್, ಇಷ್ಟು ದಿನ ವೇಟ್ ಮಾಡಿರಿಲೋ, ಸರ್ಕಾರಿ ಹುದ್ದೆಯೊಳಗೆ ಹೋಗಬೇಕು ಅಂದ್ರೆ ಇನ್ನೂ ವೇಟ್ ಮಾಡ್ರಿ, ಅಧಿಸೂಚನೆಗಳು ಬಂದೇ ಬರ್ತಾವು, ಆದ್ರೆ ಇಷ್ಟೇ ದಿನ ಅಂತ ಹೇಳೋಕ್ಕಾಗೋದಿಲ್ಲ. ಆ್ಯಂಡ್ 2 ವಾರದೊಳಗೆ KSRP, okay, ಯಾರ್ಯಾರೆಲ್ಲ ಈ ಒಂದು ಪೊಲೀಸ್ ಮತ್ತು PSI ಎಕ್ಸಾಮ್ಗೆ ಓದ್ತಿದ್ದೀರಿ, KSRP ಒಂದು ನೋಟಿಫಿಕೇಶನ್, PC notification ಬರುತ್ತೆ ಅಂತಾನೆ ಹೇಳಿದ್ದಾರೆ. Let's hope. ಇದಕ್ಕೆ ಆಲ್ರೆಡಿ ಈ ಆರ್ಥಿಕ ಅನುಮೋದನೆ ದೊರೆತಿದೆ. PSI 615, okay, ಏನು ಪೋಸ್ಟ್ ಖಾಲಿ ಇದಾವೆ, 402ಕ್ಕೂ ಕೂಡ ಇಲ್ಲಿವರೆಗೂ ಒಂದು ಆರ್ಡರ್ ಕಾಪಿನ ಕೊಟ್ಟಿರಲಿಲ್ಲ. ಬಟ್ ಫೈನಲಿ ಅವ್ರಿಗೆ ಆರ್ಡರ್ ಕಾಪಿ ಕೊಟ್ಟಾಗಿದೆ. ಅವರು ಹೋಗಿ ಟ್ರೈನಿಂಗ್ ಕೂಡ ಜಾಯ್ನ್ ಆಗಿದ್ದಾರೆ. ಹಿಂಗೆ ನಿಮಗೂ ಒಂದಿನ ಕಾಲ ಬರುತ್ತೆ. ಅವರು ಕೂಡ ಜಾಬ್ ಪಾಸ್ ಆದಮೇಲೆ ಫೈಟ್ ಮಾಡಿದ್ದಾರೆ. ನಿಮಗೂ ಕೂಡ ನೋಟಿಫಿಕೇಶನ್ ಬರ್ತಾವು. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ಆ್ಯಂಡ್ ಎಸ್, ಭರವಸೆ ಮೇಲೆ ಭರವಸೆ ಕೊಡ್ತಿದ್ದಾರೆ ಸರ್. ಇದಕ್ಕೆ ಮೂಲ ಕಾರಣ ನಾವೇ ಗೈಸ್. ಮೈಂಡ್ಲೆಸ್ ಆಗಿ ಒಂದು 500 ರುಪೀಸ್ ದುಡ್ಡಿಗೋ, 1000 ರೂಪಾಯಿಗೋ, ಲಿಕ್ಕರ್ಗೋ, ಕುಕ್ಕರ್ಗೋ, ಯಾವುದಕ್ಕೋ ಒಂದು ಆಸೆ ಮಾಡಿ ನಮ್ಮ ಮನ್ಯಾಗಿನವರು ಆ್ಯಂಡ್ ನಾವು ಎಲ್ಲರೂ ಕೂಡ ಓಟ್ ಹಾಕ್ತಿದ್ದೀವಿ ಇಂಥ ಮೂರ್ಖರಿಗೆ. ಅವ್ರಿಗೆ ಜನರ ಸಮಸ್ಯೆನು ಏನು ಅಂತ ಗೊತ್ತಿಲ್ಲ ಆ್ಯಂಡ್ ಅವರ ಸಮಸ್ಯೆಗಳು ಅಂತ ಏನು ಅಂತಾನೂ ಗೊತ್ತಿಲ್ಲ. ಅದೇ ನೋಡ್ರಿ, MLA ಎಲೆಕ್ಷನ್ನ ಇಷ್ಟು ದಿನ ಡಿಲೇ ಮಾಡ್ತಾರೆ ಇವರು. ಓಕೆ, ಆ MLA election ಎಷ್ಟು ಜಲ್ದಿ ಇಡ್ತಾರೆ, ಅವ್ರ ದಾರು ಕುಡಿದು, ಅವ್ರಿಗೆ ಅವ್ರ ದುಡ್ಡು ತೊಗೊಂಡು, ಅವ್ರ ಕುಕ್ಕರ್ ಮಿಕ್ಸರ್ ತೊಗೊಂಡು, ಎಷ್ಟು ಯಾವ ಥರ ಎಲ್ಲ ಒಂದು ಸರ್ತಿ ಆಯ್ಕೆ ಆಗಿ ಬಂದರೆ ಜನರನ್ನು ಹೆಂಗೆಲ್ಲ ಮಿಸ್ಯೂಸ್ ಮಾಡ್ಕೋತಿದ್ದಾರೆ. ಓಕೆ, ಪ್ರಜಾಪ್ರಭುತ್ವ ದೇಶ ಅಂತ ಹೇಳ್ತಾರೆ. ಸೊ ಹಿಂಗೆ ಕಾಲ್ಫಾರ್ಮ್ಸ್ಗಳನ್ನು ಮಾಡ್ತಾ ಇಲ್ಲ. ಇದ್ರ ಸಂಬಂಧ ಎಲ್ಲ ಪೇರೆಂಟ್ಸು ಕೂಡ ಧ್ವನಿ ಎತ್ತಬೇಕು. ಸೊ ನೋಡ್ರಿ ಗೈಸ್, ಕಾಲ್ಫಾರ್ಮ್ಸ್ ಮಾಡ್ತಾರೆ. ಅದಕ್ಕಾಗಿ 25ನೇ ತಾರೀಕು, ಓಕೆ, ಧಾರವಾಡದೊಳಗೆ 25ನೇ ತಾರೀಕು ಎಲ್ಲರೂ ಕೂಡ, ಎಲ್ಲ ವಿದ್ಯಾರ್ಥಿಗಳು ಕೂಡ ಈ ಒಂದು ಸ್ಟ್ರೈಕ್ ಏನು ನಡೀತಾ ಇದೆ, ಆ ಸ್ಟ್ರೈಕ್ ಒಳಗೆ ಪ್ರತಿಯೊಬ್ಬರು ಭಾಗಿಯಾಗ್ರಿ. ಇವನ್ ನಾನು ಕೂಡ ಈ ಸ್ಟ್ರೈಕ್ಗೆ ಬೆಂಬಲಿಸ್ತಾ ಇದ್ದೀನಿ, ಇವನ್ ಭಾಗಿ ಕೂಡ ಆಗ್ತಾ ಇದ್ದೀನಿ. ಆ್ಯಂಡ್ ನೀವು ಎಲ್ಲರೂ ಭಾಗಿಯಾಗಿ ಸರ್ಕಾರಕ್ಕೆ ಒಂದು ಡೆಫಿನೆಟ್ಲಿ ನಮ್ಮ ಒಂದು ವಾಯ್ಸ್ನ ರೇಸ್ ಮಾಡೋಣ. ಆ್ಯಂಡ್ ಸರ್ಕಾರ ಆದಷ್ಟು ಬೇಗ ರಿಕ್ರೂಟ್ಮೆಂಟ್ ಮಾಡುವಂಥ ಅವಶ್ಯಕತೆ ಇದೆ. ಸೊ ಎಲ್ಲರೂ ಕೂಡ ನಾಳೆ ಸ್ಟ್ರೈಕ್ ಒಳಗೆ ಭೇಟಿಯಾಗೋಣ 25ನೇ ತಾರೀಕು. 6 ತಿಂಗಳಾಗುತ್ತೋ 8 ತಿಂಗಳಾಗುತ್ತೋ, ನಮಗೆ ಒಂದು ಅಶೂರೆನ್ಸ್ ಬೇಕು. ನನಗೆ ಗೊತ್ತಿದೆ, ಭಾಳ ಜನಕ್ಕೆ ನಿಮ್ಗೆ ಅನಿಸ್ಬೋದು, ಸರ್ ನೀವು ಸ್ಟ್ರೈಕ್ ಅಂದ್ರೆ ಭಾಗಿಯಾಗೋದಿಲ್ರಿ, ಅದು ಆಗೋದಿಲ್ರಿ ಅಂತ ಹೇಳ್ಬೋದು. ನೋ, ಸ್ಟ್ರೈಕಲ್ಲಿ ಭಾಗಿಯಾಗಬಾರ್ದು ಅಂತ ಇಲ್ಲ ನನ್ನ ಉದ್ದೇಶ. ಆದರೆ ನಿಜವಾಗ್ಲೂ ಆ ದಾರಿಕ್ಕಿಂತನೂ ನಾನು ಮೊದಲೇನು ಹೇಳಿದಿನೋ ಅದು ಸೊಲ್ಯೂಷನ್ನು. ನಮ್ಮ ಓಟ್ಗಳನ್ನು, ನಮ್ಮ ಮತಗಳನ್ನು, ಓಕೆ, ನಾವೇನು ಓಟ್ ಹಾಕ್ತಿರ್ತೀವಿ ಎಲೆಕ್ಷನ್ಯಾಗ, ಅದನ್ನು ಈ ಅಯೋಗ್ಯರಿಗೆ ಕೊಡಬಾರ್ದು. ಎಲ್ಲ ಕೊಟ್ಟು ತಪ್ಪು ಮಾಡ್ತಾರೆ, ನಮಗೆ ಸ್ಟ್ರೈಕ್ ಮಾಡ್ರಿ, ಅದು ಮಾಡ್ರಿ ಅಂದರೆ ಅದು ಇಂಪಾಸಿಬಲ್. ನಾನು ಹೇಳ್ತಾ ಇದ್ದೀನಿಲ್ಲೋ. ಸೊ ನೆಕ್ಸ್ಟ್ ಟೈಮ್ ಆ ಥರ ದುಡ್ಡು ತೊಗೊಂಡು, ಎಲ್ಲಿಂದ ದುಡ್ಡು ತಂದು ಕೊಡ್ತಿದ್ದಾರೆ ಅವರು? ನಮ್ಮ ದುಡ್ಡೇ ತೊಗೊಂಡು ನಮಗೆ ಕೊಡ್ತಿದ್ದಾರೆ. ಕಾಂಪಿಟೇಟಿವ್ ಎಕ್ಸಾಮ್ ಓದುವಂಥ 99% ಜನಕ್ಕೆ ವಿದ್ಯಾರ್ಥಿಗಳು ಇದನ್ನು ವಿಚಾರ ಮಾಡೋದಿಲ್ಲ. ಓಕೆ, ಏನೂ ಪ್ರಶ್ನೆ ಮಾಡೋದಿಲ್ಲ. ಸುಮ್ಮನೆ ಹೋಗ್ಬಿಟ್ಟು ತಾವು ಕೂಡ ಹಾಗೆ ಮಾಡಿ ಬರ್ತಾರೆ. ಓಕೆ, ಆಮೇಲೆ ಆ ಪೊಲಿಟಿಕಲ್ ಪಕ್ಷ, ಈ ಪೊಲಿಟಿಕಲ್ ಪಕ್ಷ, ನಾನು ಹೇಳ್ತಿದ್ದೀನಲ್ಲೋ, ಇಲ್ಲಿವರೆಗೂ ಯಾವ್ಯಾವ ಪಕ್ಷಗಳು ನಮ್ಮ ದೇಶಗಳನ್ನ ಆಳಿದಾವೆ, ಆ ಎಲ್ಲ ಪಕ್ಷಗಳನ್ನ ಕಿತ್ತೊಗೆಯೋ ಅವಶ್ಯಕತೆ ಇದೆ. ಓಕೆ, ಆ್ಯಂಡ್ ಅದಕ್ಕೆಲ್ಲ ನೀವು ವಿಚಾರ, ಹಾಗೆಲ್ಲ ನೀವು ವಿಚಾರ ಮಾಡಿದರೆ ಎಸ್, ನೇಪಾಳ ಒಳಗಾಗಿರ್ಬೋದು, ನಮ್ಮ ನೆರೆಯ ದೇಶಗಳ ಬಾಂಗ್ಲಾದೇಶದೊಳಗಾಗಿರ್ಬೋದು, ಏನು ಕ್ರಾಂತಿಗಳದು ಅಂಥ ಕ್ರಾಂತಿಗಳಾಗಕ್ಕೆ ಸಾಧ್ಯ ಇದೆ. ಆ್ಯಂಡ್ ಅದು ಆಗ್ತಾ ಇಲ್ಲ. ಸೊ ಆರ್ಥಿಕ ಇಲಾಖೆ ಅನುಮೋದನೆ ದೊರೆತ ನಂತರನೂ ಕೂಡ ಸಮಯ ಹಿಡಿಯುತ್ತೆ, ಅದರೊಳಗೇನು ಡೌಟೇ ಇಲ್ಲ. ಸೊ let see. ಆದರೆ ಡೆಫಿನೆಟ್ಲಿ ನಾಳೆ ಇರುವಂಥ ಒಂದು ಸ್ಟ್ರೈಕ್ಗೆ ನಂದು ಕೂಡ ಬೆಂಬಲ ಇದ್ದೇ ಇದೆ. ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಆಲ್ರೆಡಿ ಕ್ಲಾಸ್ ಒಳಗೂ ಕೂಡ ನಾನು ಹೇಳಿದ್ದೀನಿ. ಆ್ಯಂಡ್ ಎಲ್ಲ ಶಿಕ್ಷಣ ಸಂಸ್ಥೆಗಳು ಇದಕ್ಕೆ ಬೆಂಬಲ ಕೊಡಬೇಕು ಅನ್ನೋದು ನನ್ನ ಒಂದು ರಿಕ್ವೆಸ್ಟ್ ಇದೆ. Because ಇಲ್ಲ ಅಂದರೆ ಸರ್ಕಾರ ಹಿಂಗೆ ಹೋಗುತ್ತೆ. ಆದರೆ ಅದು ಒಂದು ಪವರ್ಫುಲ್ ವೇ ಒಳಗೆ ಆಗಬೇಕು ಆ್ಯಂಡ್ ಡಿಮ್ಯಾಂಡು ಸರ್ಕಾರಕ್ಕೆ ರೀಚ್ ಆಗುವ ಹಾಗೆ ಮಾಡಬೇಕು. ಆಮೇಲೆ ನೀವು ಯಾರ್ಯಾರು ಎಲ್ಲ ಕಡೆ ಹೋಗ್ತಿರಲ್ಲ, ಹಾಂ, ಅಪ್ರಿಸಿಯೇಟ್, ಓಕೆ, ನಿಮ್ಮ ಸಾಮಾಜಿಕ ಕನ್ಸರ್ನ್ಗೆ ಅಪ್ರಿಸಿಯೇಟ್ ಮಾಡ್ತದೆ. ಸೊ ಹಾಗಂತ ಯಾರು ಟೀಚರ್ ಇದ್ದಾರೆ ಅವರು ಕೂಡ ಸುಮ್ ಕೂತಿಲ್ಲ, ಅವ್ರ ಕಡೆ ಆಗಿದ್ದನ್ನು ಈವನ್ ಸ್ಟೂಡೆಂಟ್ಸ್ಗೆ ಹೋಗು ಅಂತ ಹೇಳೋದು ಕೂಡ ಅಷ್ಟು ಈಸಿ ಅಲ್ಲ. ಓಕೆ, ಆ್ಯಂಡ್ ಹೇಳಿದಾಗ ಸ್ಟೂಡೆಂಟ್ಸ್ ಹೋಗೋದು ಅಷ್ಟು ಈಸಿ ಅಲ್ಲ. ಬಟ್ ಈಗ ಅನಿವಾರ್ಯ ಇದೆ ಆ್ಯಂಡ್ ಹೋಗಲೇಬೇಕಾಗಿದೆ. ಸೊ ಅದರಿಂದ ಇವನ್ ನಮ್ಮದು ಕೂಡ ಸಪೋರ್ಟ್ ಇದೆ ಅಂತಲೇ ನಾನು ಹೇಳ್ತಿದ್ದೀನಿ. ಎಕ್ಸಾಮ್ ಬರೋವರೆಗೂ ಓದೋದಂತೂ ನಿಮ್ಮ ರೆಸ್ಪಾನ್ಸಿಬಿಲಿಟಿ ಮಾಡಿರಿ. ಬೇಡ ಸರ್, ನನಗೆ ಅವಶ್ಯಕತೆ ಇಲ್ಲ government job, yes, you can leave it today only. ಇವತ್ತೇ ಬಿಟ್ಟು ನಿಮ್ಗೇನು ಮನ್ಸಿಗೆ ಬರುತ್ತೋ ಅದನ್ನು ಮಾಡಬಹುದು. ನಿಮ್ಮ ಹಕ್ಕಿದೆಯಾ? ಹಕ್ಕಿದೆ ಅಂದರೆ ನೀವು ಹೇಳ್ದಂಗೆ ಕೊಡಲಿಕ್ಕೆ ಯಾರೂ ಇಲ್ಲ ಇಲ್ಲಿ. ನಿಮಗೆ ನಾಳೆ ನಿಮ್ಮ ಕೈಯೊಳಗೂ ಅಧಿಕಾರ ಬಂದರೆ, ಇವತ್ತು ಯಾರ ಕೈಯೊಳಗೆ ಅಧಿಕಾರ ಇಲ್ಲ ಅವ್ರು ಮಾತಾಡೋದು ಭಾಳ ಈಸಿ. ಬಟ್ ಅಧಿಕಾರ ಬಂದಾಗ ಅದಕ್ಕೆ ಅದರದ್ದೇ ಆದಂಥ ಕನ್ಸ್ಟೆಂಟ್ಸ್ ಇರ್ತವೆ. ಓಕೆ, ಸೊ ಆದ್ದರಿಂದ ನಮ್ಮ ಡಿಮ್ಯಾಂಡ್ಸ್ ಏನಿದಾವೆ ಅದನ್ನು ಪೀಸ್ಫುಲ್ ವೇ ಒಳಗೆ, ಓಕೆ, ಶಾಂತಿಯುತವಾಗಿ ಮಾತ್ರ ನಮಗೆ ಕೇಳಲಿಕ್ಕೆ ಅಧಿಕಾರ ಇದೆ, ಅದಕ್ಕೆ ಮಾತ್ರ ನಾನು ಸಪೋರ್ಟ್ ಮಾಡ್ತೀನಿ ಗೈಸ್. ಆ್ಯಂಡ್ ಆ ಒಂದು ಸ್ಟ್ರೈಕ್ ಶಾಂತಿಯುತವಾಗಿ ಇರಬೇಕು ಆ್ಯಂಡ್ ಸರ್ಕಾರ ಇದಕ್ಕೆ ಸ್ಪಂದಿಸಲೇಬೇಕು. ಕಳೆದ 5 ವರ್ಷಗಳಿಂದ ಯಾವುದೇ ರಿಕ್ರೂಟ್ಮೆಂಟ್ನ ಮಾಡಿಲ್ಲ ಆ್ಯಂಡ್ ಏಜ್ ರಿಲ್ಯಾಕ್ಸೇಷನ್ ಕೂಡ ಇನ್ಕ್ರೀಸ್ ಮಾಡಲೇಬೇಕು. ಇವೆಲ್ಲ ವಿಷಯಗಳನ್ನು ನಾವು ರೇಸ್ ಮಾಡೋಣ. ಏಜ್ ರಿಲ್ಯಾಕ್ಸೇಷನ್ ಮಾಡಿದರೆ ಅವರಿಗೆ ಏನೂ ನಷ್ಟ ಆಗೋದಿಲ್ಲ. ಬಟ್ ಆದರೂ ಕೂಡ ಈ ನೀಚ ಪೊಲಿಟಿಷಿಯನ್ ಒಬ್ಬ ಮಿನಿಸ್ಟ್ರ್ ಇಲ್ಲ, ಒಬ್ಬರೂ ಇಲ್ಲ ವಿದ್ಯಾರ್ಥಿಗಳ ಬಗ್ಗೆ ಅರ್ಥ ಮಾಡ್ಕೊಳ್ಳೋಕ್ಕೆ. ಇಂಥ ಸರ್ಕಾರವನ್ನು ಕಿತ್ತು ಒಗೆಯುವಂಥ ಅವಶ್ಯಕತೆ ಇದೆ. ಇವತ್ತು ನಿಮ್ಮೆಲ್ಲರ ಅವಶ್ಯಕತೆ ಇದಕ್ಕೆ ಬಂದಿದೆ. ವೋಟ್ ಕೊಡುವಾಗ ಮಾತ್ರ, ವೋಟ್ ಮಾಡುವಾಗ ಮಾತ್ರ ಕೇರ್ಫುಲ್ ಆಗಿರಬೇಕು ಗೈಸ್. ಸೊ ಅದಕ್ಕೆ ನಾವು ತರಗತಿಯೊಳಗೂ ಕೂಡ ಇದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತದೆ. ನಮಗೆ ಯಾವುದೇ ಪೊಲಿಟಿಕಲ್ ಪಕ್ಷದ ಅವಶ್ಯಕತೆ ಇಲ್ಲ. ನನಗಂತೂ I don't mind, but ಏನು ಅನ್ಯಾಯ ಆಗ್ತಿದೆ ಅದ್ರ ಬಗ್ಗೆ ಹೇಳುವಂಥ ಅವಶ್ಯಕತೆ ಇದೆ. ಆ್ಯಸ್ ಅ ಟೀಚರ್ ಆಗಿ ನಾನು ಅದನ್ನು ಮಾಡ್ತಾ ಇದ್ದೀನಿ ಗೈಸ್. ಆ್ಯಂಡ್ ಎಸ್, ನಾಳೆ ಎಲ್ಲರೂ ಕೂಡ ನಮ್ಮ ಧ್ವನಿಯನ್ನು ಎತ್ತೋಣ. Thank you so much for watching the video. ನಾಳೆ ಸ್ಟ್ರೈಕ್ ಮಾಡಲ್ಲಿ ಭೇಟಿಯಾಗೋಣ.